ಎರಡನೇ ವಿಚಾರ, ನಿಮ್ಗೆಲ್ರಿಗೂ ಕೂಡ ಆಮೆ ಮತ್ತು ಮೊಲದ ಕಥೆ ಗೊತ್ತಿದೆ. ರೇಸ್ ಆಗುತ್ತೆ, ಆಮೆ ಮೊಲ ಸ್ಪೀಡ್ ಆಗಿ ಓಡಿ ಮಧ್ಯದಲ್ಲಿ ನಿದ್ದೆ ಮಾಡುತ್ತೆ. ಆಮೆ ಕಡೆ ತನಕ ಹೋಗಿ ಆ ಒಂದು ಗೇಮಲ್ಲಿ ವಿನ್ ಆಗುತ್ತೆ. ಇದರಿಂದ ನಮ್ಗೆ ಏನ್ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, slow and steady win the race. ನಾವು ಯಾವುದೇ ಯೋಜನೆ ಮಾಡುವಾಗ ಅದರ ಬಗ್ಗೆ ದೂರದೃಷ್ಟಿ ಇಟ್ಕೊಂಡು ಆ ಯೋಜನೆ ಮಾಡಬೇಕು ಹೇಳುವಂಥದ್ದು. ಈ ವಾಯ್ಸ್ ಆಫ್ ಚಾಣಕ್ಯವು ಕೂಡ ಹಾಗೆ ಪ್ರಾರಂಭದಲ್ಲೇ ಹೋಗಿ ರಾಜ್ಯ ಮಟ್ಟದಲ್ಲಿ ಮಾಡಲಿಲ್ಲ ಅವರು. ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ಅದಾದ ನಂತರ ರಾಜ್ಯ ಮಟ್ಟದಲ್ಲಿ ಈ ಕಾರ್ಯಕ್ರಮವನ್ನು ಮಾಡಿರುವಂತಹದ್ದು ಯೋಜನೆ ಮಾಡ್ತಿರುವಂತದ್ದು. ಎರಡನೇ ವಿಚಾರ ಏನು ಅಂತ ಹೇಳಿದ್ರೆ, ಮೊಲಕ್ಕೆ ತಾನು ಎಲ್ಲಿ ಸೋತಿದೆ ಅಂತ ಹೇಳಿ ಗೊತ್ತಿದೆ. ಎರಡನೇ ಟೈಮ್ ಆಮೆಯನ್ನು ಪುನಃ ಕಾಂಪಿಟೇಷನ್ ಕರೆಯುತ್ತೆ. ಅದರಲ್ಲಿ ಮೊಲ ಸ್ಪೀಡ್ ಆಗಿ ಓಡಿ ವಿನ್ ಆಗುತ್ತೆ. ಇದರಲ್ಲಿ ಏನ್ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಫಾಸ್ಟ್ ಅಂಡ್ ಕನ್ಸಿಸ್ಟೆನ್ಸಿ ವಿನ್ಸ್ ಅಂತ ಹೇಳಿ. ಅಂತ ಹೇಳಿದ್ರೆ, ನಾವು ಒಂದು ವರ್ಷ ಮಾಡಿ ಬಿಟ್ಬಿಡುವುದು ದೊಡ್ಡ ವಿಷಯ ಅಲ್ಲ, ಅದನ್ನು ಕಂಟಿನ್ಯೂಟಿ ಮಾಡುವುದಿದೆಯಲ್ಲ, ಒಂದು, ಎರಡು, ಮೂರು, ಇವತ್ತು ಎಂಟನೇ ಸೀಸನ್ ಮಾಡುವಂಥದ್ದಿದೆಯಲ್ಲ, ದೊಡ್ಡ ಸಾಧನೆ ಅಂತೇಳಿ ಹೇಳಬಹುದು. ಅದಕ್ಕೆ ಉದಯಣ್ಣನಿಗೆ ಮತ್ತೊಮ್ಮೆ ಹ್ಯಾಟ್ಸ್ ಆಫ್ ಹೇಳ್ತಾ, ಅದಾದ ನಂತರ ಇನ್ನೂ ಕೂಡ ಈಗ ಆಮೆ ಗೊತ್ತಾಯಿತು ನಾನು ಸೋತಿದ್ದೀನಿ ಅಂತ ಹೇಳಿ, ಪುನಃ ಮೊಲವನ್ನು ಕರೆಯುತ್ತೆ, ಪುನಃ ರೇಸ್ ಮಾಡುವ, ಆದ್ರೆ ಹೋಗುವಂತ ದಾರಿ ಸ್ವಲ್ಪ ಚೇಂಜ್ ಅಂತ ಹೇಳಿ. ಅಂತ ಹೇಳಿದ್ರೆ ರೇಸ್ ಪ್ರಾರಂಭ ಆಗುತ್ತೆ, ಮೊಲ ಸ್ಪೀಡ್ ಆಗಿ ಓಡುತ್ತೆ. ಓಡುವಾಗ ಅಲ್ಲಿ ಕೆರೆ ಸಿಗುತ್ತೆ. ಕೆರೆಯಲ್ಲಿ ಮೊಲ ಪಾಸ್ ಆಗ್ಲಿಕ್ಕೆ ಆಗುದಿಲ್ಲ. ಆಮೆ ಏನಾಗುತ್ತೆ ಅಂತ ಹೇಳಿದ್ರೆ ಕೆರೆಯಲ್ಲಿ ಈಜ್ಕೊಂಡು ದಡ ದಾಟುತ್ತೆ. ಇದರಿಂದ ನಮ್ಗೆ ಏನ್ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ನಾವು ಯಾವುದೇ ಕಾಂಪಿಟೇಟರ್ ಅಥವಾ ನಾವು change the play ground and play the game and win the game ಅಂತ ಹೇಳಿ. ಅಂತ ಹೇಳಿದ್ರೆ, ನಾವು ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಅದು ಯುನೀಕ್ ಆಗಿ ಬೇರೆಯವರು ಮಾಡಿದ ಹಾಗೆ ನಾವು ಮಾಡಬಾರದು, ಬೇರೆ ರೀತಿಯಲ್ಲಿ ಮಾಡಿ ಅದರಲ್ಲಿ ಸಕ್ಸಸ್ ಪಡಿಬೇಕು ಹೇಳುವಂತಹದ್ದು. ಅದಾದ ನಂತರ ಲಾಸ್ಟ್ ಒಂದು ಗೇಮ್ ಇದೆ, ಪುನಃ ಆಮೆ ಮೊಲವನ್ನು ಕರೆಯುತ್ತೆ, ಪ್ರಾರಂಭ ಆಗುತ್ತೆ. ಆಮೆ ಹೋಗುವಾಗ ಅಲ್ಲಿ ನದಿ ಸಿಗುತ್ತೆ, ಆಮೆಯ ಮೇಲೆ ಮೊಲ ಕೂತ್ಕೊಂಡು ಆ ನದಿ ಪಾಸ್ ಮಾಡಿ ವಿನ್ ಆಗುತ್ತೆ. ಇದರಿಂದ ಏನ್ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ನಾವು ಮಾತ್ರ ಸಕ್ಸಸ್ ಆಗುದಲ್ಲ, ನಮ್ಮ ಜೊತೆ ಯಾರೆಲ್ಲ ಇದ್ದಾರೆ, ಈ ಕಾರ್ಯಕ್ರಮಕ್ಕೆ ಯಾರೆಲ್ಲ ಭಾಗಿಯಾಗಿದ್ದಾರೆ, ಅವರೆಲ್ಲ ಸಕ್ಸಸ್ ಈ ವಾಯ್ಸ್ ಆಫ್ ಚಾಣಕ್ಯ ಅಂತ ಹೇಳಿಕ್ಕೆ ಸಂತೋಷ ಪಡ್ತಾ ಇದ್ದೇನೆ. ಅದೇ ರೀತಿ ಈಗಾಗಲೇ ಮಮತಕ್ಕ ಹೇಳಿದ್ರು ಅಂತ ಹೇಳಿದ್ರೆ ವೇದಿಕೆ ತುಂಬಾ ಇದೆ ಅಂತ ಹೇಳುವಂತದ್ದು. ನಮ್ದು ಕೂಡ ರೋಟರಿದು ಲಾಸ್ಟ್ ವೀಕ್ ಕಾಂಪಿಟಿಷನ್ ಇತ್ತು, ಅದರಲ್ಲಿ ಸ್ಕಿಟ್ ಕಾಂಪಿಟಿಷನ್ ಇತ್ತು.
ವಿಜಯಣ್ಣ ನನ್ನನ್ನು ಕರೆದಾಗ ನಾನು ತುಂಬಾ ಸಂತೋಷದಿಂದ, ನನ್ನ ಸಬ್ಜೆಕ್ಟ್ ಅದು, ಯಾಕಂದ್ರೆ ನಾನು ಆ ಸಬ್ಜೆಕ್ಟ್ ಅಲ್ಲಿ ತುಂಬಾ ಖುಷಿ ಪಟ್ಟವಳು, ಮತ್ತೆ ಅದರಲ್ಲಿ ಪ್ರೈಸ್ ತಗೊಂಡವಳು, ಮತ್ತೆ ಅದನ್ನು ನಾನು ಕೇಳುವಂತವಳು ಆಗ್ತೇನೆ. ಅದರಲ್ಲೂ ನನ್ನ ಅಂದ್ರೆ ಎಲ್ಲದರಲ್ಲೂ ಅಭಿರುಚಿಯನ್ನು ಇದ್ರೆ ಮಾತ್ರ ಅದು ನಮಗೆ ತುಂಬಾ ಸಂತೋಷ ಆಗ್ತದೆ. ಒಂದು ವಿಚಾರ ಅಂತ ಹೇಳ್ತೇನೆ, ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ನೀವಿಷ್ಟು ಜನ ಪಾಲ್ಗೊಂಡದ್ದು ತುಂಬಾ ಸಂತೋಷವಾಗಿದೆ. ಯಾಕಂದ್ರೆ ಈಗಿನ ಬ್ಯುಸಿ ಶೆಡ್ಯೂಲ್ ಅಲ್ಲಿ ಮಕ್ಕಳ ಒಂದು ಆಸಕ್ತಿಯನ್ನು ನೋಡಿ ತಾಯಿ ತಂದೆಯವರಾಗಿರ್ಬೋದು, ಅಣ್ಣ ತಂಗಿ ಇರ್ಬೋದು, ನಿಮ್ಮ ಕುಟುಂಬದವರೊಟ್ಟಿಗೆ ಬಂದು ಇವತ್ತು ಏನಾಗ್ತದೆ ಈ ಒಂದು ಕಾಂಪಿಟೇಷನ್ಗೆ ಬಂದಿದ್ದೀರಿ. ಯಾವುದೇ ಆಗಲಿ ನಿಮ್ಮದೊಂದು ಏನು ನೀವು ಏನ್ ಮಾಡ್ತೀರಿ ಎಂಬುದನ್ನು ನೀವು ಪ್ರದರ್ಶಿಸ್ತೀರಿ ಬಿಟ್ಟರೆ ಅದರಲ್ಲಿ ಪ್ರೈಸ್ ಬರಬೇಕು. ಪ್ರೈಸ್ ಬಂದ್ರೆ ನಮ್ಗೆ ಅದೊಂದು ಘಟ್ಟಕ್ಕೆ ನಾವು ಇದ್ದೇವಂತ. ಅದು ಸಿಗ್ಲಿಲ್ಲ ಅಂತಂದ್ರೆ ಕೂಡ ಅದಕ್ಕೆ ಬೇಸರ ಪಡುವಂಥದ್ದು ಏನಿಲ್ಲ. ಹಾಗೆ ಪುನಃ ಇಂಥ ಕಾರ್ಯಕ್ರಮಗಳು ತುಂಬಾ ನಡೀತಾ ಇರ್ತವೆ. ಹಾಗಾಗಿ ಪುನಃ ನೀವು ಇನ್ನೊಂದು ಕಡೆ ಕೂಡ, ಯಾಕೆ ನಿಮ್ಮ ಒಂದು ಕಡೆ ಆಗಿಲ್ಲ ಅಂತೇಳಿ ನಾವು ಕೂತ್ಕೊಳ್ಬಾರ್ದು ಯಾವ ಕಾರಣಕ್ಕೂ. ಯಾಕಂದ್ರೆ ಅಲ್ಲಿ ನಮ್ಮದು ಇದೇ ಬೇರೆ ಇರ್ತದೆ ಅಥವಾ ಆ ಸಮಯ ನಮ್ಮದು ಬೇರೆ ಇರ್ತದೆ. ನಾನು ಹಾಡೋದ್ರಲ್ಲಿ ಏನು ಪ್ರಯೋಜನ ಇಲ್ಲ ಅಂತ ಎನಿಸುವುದಕ್ಕಿಂತ ಬೇರೆ ಕಡೆಯಲ್ಲಿ ನಾವು ಇನ್ನೊಂದು ಕಡೆ ಫಸ್ಟ್ ತಗೊಳ್ಳಿಕ್ಕೂ ಸಾಧ್ಯ ಇರ್ತೇವೆ. ಹಾಗಾಗಿ ಯಾವಾಗಲೂ ಕುಗ್ಗಬಾರ್ದು ನಾವು. ಸೋಲಿ ಗೆಲ್ಲಿ ಯಾವುದಕ್ಕೂ ನಾವು ಮನಸ್ಸನ್ನು ವಿಚಲಿತಗೊಳಿಸದೆ ನಾವು ಏನು ಎಂಬುದನ್ನು ತೋರಿಸಿದ್ದೇವಲ್ಲ, ಸಮಾಜದಲ್ಲಿ ನಾವೇನಂತ ಗುರುತಿಸಿದ್ದೇವಲ್ಲ, ಅಷ್ಟೇ ಸಾಕು. ನಮ್ಮ ತಂದೆ ತಾಯಿಗೆ ಇಷ್ಟಾದ್ರೂ ನಾವು ಇದ್ದೇವಲ್ಲ, ಮಕ್ಕಳಾಗಿ ನಾವು ಒಂದು ಮಾಡಿದ್ದೇವಲ್ಲ ಅಂತ ನಮ್ಮ ಮನಸ್ಸಿಗೆ, ಆತ್ಮಕ್ಕೆ ಮತ್ತೆ ನಮ್ಮ ಕುಟುಂಬಕ್ಕೆ, ನಮ್ಮ ಸರೌಂಡಿಂಗ್ ಒಳ್ಳೆಯ ಹೆಸರನ್ನು ತರ್ತೇವಲ್ಲ ಅಂತ ಎಣಿಸ್ತಾ ನನಗೆ.
बहुत प्यार करते हैं तुमको सनम, बहुत प्यार करते हैं तुमको सनम। कसम चाहे लो, कसम चाहे लो, खुदा की कसम, बहुत प्यार करते हैं तुमको सनम, बहुत प्यार करते हैं तुमको सनम। गज़ल है तसव्वुर तुम्हारा, हमारी गज़ल है तसव्वुर तुम्हारा, तुम्हारे बिना अब न जीना गवारा। तुम्हें यूं ही चाहेंगे, तुम्हें यूं ही चाहेंगे, जब तक है दम, बहुत प्यार करते हैं तुमको सनम, बहुत प्यार करते हैं तुमको सनम। ನೀನು ನಿನ್ನ ಕಂಡಾಗ ಸಂತೋಷವೇನು, ಆಕಾಶ ನಿನ್ನ ಕಂಡಾಗ ಸಂತೋಷವೇನು, ಆ ಲೋಕದಲ್ಲಿ ಹಿತವೇನು, ಮರೆಯಾದ ನೋವೇನು, ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು, ನಿನ್ನ ಕಂಡಾಗ ಸಂತೋಷವೇನು. ಕಣ್ಣಲ್ಲಿ ಕುಣಿಯಿತು ಮನವು, ಹೂವಾಗಿ ಅರಳಿತು ತನುವು. ಕಣ್ಣಲ್ಲಿ ಕುಣಿಯಿತು ಮನವು, ಹೂವಾಗಿ ಅರಳಿತು ತನುವು. ಹೃದಯದ ವೀಣೆಯು ಕಿಸಾನೆ ನುಡಿಸುತ್ತಲೇ, ಆನಂದ ತುಂಬಲು ನೀನು ನಾನೊಲುಮೆನು. ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು, ನಿನ್ನ ಕಂಡಾಗ ಸಂತೋಷವೇನು. ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು. ಕಡಲು ನಿನ್ನದೇ, ಹಡಗು ನಿನ್ನದೇ, ಮುಳುಗದಿರಲಿ ಬದುಕು. ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು.
ಕಲಕಿ ಹೊತ್ತಿದ ದ್ವೇಷದ ಬೆಂಕಿ, ರೋಷಾಗ್ನಿ ಜ್ವಾಲೆ ಉರಿದುರಿದು. ಹೃದಯ ಸಮುದ್ರ ಕಲಕಿ, ಹೊತ್ತಿದ ದ್ವೇಷದ ಬೆಂಕಿ, ರೋಷಾಗ್ನಿ ಜ್ವಾಲೆ ಉರಿದುರಿದು. ದುಷ್ಟ ಸಂಹಾರಕ್ಕೆ, ಸತ್ಯ ಝೇಂಕಾರಕ್ಕೆ ಪ್ರಾಣ ಒತ್ತೆ ಇಟ್ಟು ಹೋರಾಡುವೆ. ದಿಟ್ಟ ಹೆಜ್ಜೆ ಇಟ್ಟು, ಯಜ್ಞ ದೀಕ್ಷೆ ತೊಟ್ಟು ನಡೆಸುವೆ ಅಶ್ವಮೇಧ, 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 ಅಶ್ವಮೇಧ.
ಎಲ್ಲ ನಿನ್ನ ಮಾಯೆ, ನಿನ್ನ ಅಲ್ಲಗಳೆದನಮ್ಮ, ನಿನ್ನ ಅಲ್ಲಗಳೆದನಮ್ಮ, ಕರುಣೆಯಿಂದ ತಾಯೇ, ಕರುಣೆಯಿಂದ ತಾಯೇ, ಎಲ್ಲ ನಿನ್ನ ಲೀಲೆ ತಾಯೇ, ಎಲ್ಲ ನಿನ್ನ ಮಾಯೆ. ನೆನೆದೆನೆಯಲ್ಲಿ ಮರಳು ನೀನಾಗದ ಹಾಸಿನಲ್ಲಿ ಮಡಿದೇಳುವ ಇರುಳು.